ಈ ವಿಡಿಯೋದಲ್ಲಿ ನಾನು 7ನೇ ತರಗತಿ ಗಣಿತ ಅಧ್ಯಾಯ 1 ಪೂರ್ಣಾಂಕಗಳನ್ನ ಚರ್ಚಿಸಲಿದ್ದೇನೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಅಭ್ಯಾಸ 1.1 ಅನ್ನು ಚರ್ಚಿಸಲಿದ್ದೇನೆ. ಪೂರ್ಣಾಂಕಗಳು ಅಂತ ಬಂದಾಗ ಮೊದಲಿಗೆ ನಮ್ಗೆ ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ ಏನಂತ ಗೊತ್ತಿರಬೇಕು. ಸ್ವಾಭಾವಿಕ ಸಂಖ್ಯೆಗಳು, ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತಾರ. ಸ್ವಾಭಾವಿಕ ಸಂಖ್ಯೆಗಳು set of all 1 2 3 4 5 6 7 8 9 ಈ ತರ ಗುರುತಿಸ್ತೀವಿ. ಸ್ವಾಭಾವಿಕ ಸಂಖ್ಯೆಗಳ ಗಣ ಅಂತ ಹೇಳ್ತೀವಿ ಇದಕ್ಕ. ಇವೆಲ್ಲ ಸ್ವಾಭಾವಿಕ ಸಂಖ್ಯೆಗಳು, ಜಸ್ಟ್ ಸ್ವಾಭಾವಿಕ ಸಂಖ್ಯೆಗಳು 1ರಿಂದ ಅಂಡ್ ಸೊ ಆನ್, 1 2 3 1ರಿಂದ ಸ್ಟಾರ್ಟ್ ಆಗ್ತವೆ ಇವು. ನೆಕ್ಸ್ಟ್ ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳು ಪೂರ್ಣ ಸಂಖ್ಯೆ ಸ್ವಾಭಾವಿಕ ಸಂಖ್ಯೆಗಳಿಗೆ 0ಯನ್ನ ಸೇರಿಸಿದ್ರೆ ಪೂರ್ಣ ಸಂಖ್ಯೆಗಳು ಬರ್ತಾವ. 1 0 1 2 3 4 5 ಅಂಡ್ ಸೊ ಆನ್ ಈ ತರ. ಈಗ ಪೂರ್ಣಾಂಕಗಳು. ಪೂರ್ಣಾಂಕಗಳು ಇಲ್ಲೇ ಋಣ ಚಿಹ್ನೆನೂ ಇರ್ತಾವು, ಋಣ ಚಿಹ್ನೆಯ ಸಂಖ್ಯೆಗಳು ಮತ್ತು ಧನ ಚಿಹ್ನೆಯ ಸಂಖ್ಯೆಗಳು 0 ಇರ್ತಾವು. ಅಂದ್ರ -3 -2 -1 0 1 2 3 and so on. ಈ ರೀತಿ ಇರುವ ಸಂಖ್ಯೆಗಳಿಗೆ ಪೂರ್ಣಾಂಕಗಳು ಅಂತ ಹೇಳ್ತೀವಿ. ನಾವು ಪೂರ್ಣಾಂಕಗಳ ನಂಬರ್ ಲೈನ್ ಅನ್ನ ಹೆಂಗ ಹಾಕ್ತೀವಿ? 0, ಈ ಕಡೆ this is positive x axis, ಇದು ನೆಗೆಟಿವ್ ಎಕ್ಸ್ ಆಕ್ಸಿಸ್, ಇಲ್ಲೇ ಪಾಸಿಟಿವ್ ಎಕ್ಸ್ ಆಕ್ಸಿಸ್ ಇರುತ್ತೆ. 1 2 3 ಈ ತರ 1 2 3, ಇದನ್ನ ಇಲ್ಲಿ ತೋರಿಸಿದ್ರ 1 2 3, -1 -2 -3 ಈ ತರ ತೋರಿಸ್ತೀವಿ. ಇದಿಷ್ಟಾಯ್ತು. ಇನ್ನ ಸ್ವಲ್ಪ ಇವುಗಳ ಗುಣಲಕ್ಷಣಗಳ ಬಗ್ಗೆ ಗೊತ್ತಿರಬೇಕು.
ಗುಣಲಕ್ಷಣ ಏನು? ಪೂರ್ಣಾಂಕಗಳ ಸಂಕಲನ. ಈ ಸಂಕಲನ ಅಂತ ತಗೊಂಡಾಗ ಸಂಕಲನ ಮತ್ತು ವ್ಯವಕಲನ ಎರಡಕ್ಕೂ ಹೋಲ್ಸಾಗತ್ತಿದು ಅದು ಸಂಕಲನ, ಪೂರ್ಣಾಂಕಗಳ ಸಂಕಲನ. ಯಾವುದೇ ಪೂರ್ಣಾಂಕ, ಸಾಮಾನ್ಯವಾಗಿ ಯಾವುದೇ ಪೂರ್ಣಾಂಕ ಎ, ಬಿ, ಸಿ ಗಳಿಗೆ, ಎ ಬಿ ಸಿ ಗಳಿಗೆ ಒಂದೇದ್ ನೋಡ್ರಿ, A plus B ಒಂದು ಪೂರ್ಣಾಂಕವಾಗಿದ್ದರೆ ಅದಕ್ಕೆ ಪೂರ್ಣಾಂಕಗಳ ಸಂಕಲನದ ಆವೃತ ಗುಣ ಎನ್ನುವರು. ಇಲ್ಲಿ ಚಿಹ್ನೆ ಸಂಕಲನ ಐತಲ್ಲ, ಅದಕ್ಕ ಆವೃತ ಗುಣ ಎನ್ನುವರು. ಎರಡನೇದು ನೋಡೋದಾದ್ರ ಪರಿವರ್ತನ ನಿಯಮ. ಪರಿವರ್ತನೀಯ ನಿಯಮ. ಪರಿವರ್ತನೀಯ ನಿಯಮ ಏನ್ ಹೇಳುತ್ತಂದ್ರ A plus B is equal to B plus A ಇತ್ತಂದ್ರ ಪರಿವರ್ತನೀಯ ನಿಯಮವಾಗಿದೆ. ಸಂಕಲನದ ಮೇಲೆ ಪರಿವರ್ತನೀಯ ಗುಣವನ್ನ ಹೊಂದಿದೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಸಹವರ್ತನೀಯ ನಿಯಮ. ಸಹವರ್ತನೀಯ ನಿಯಮ ಯಾವುದೇ ಪೂರ್ಣಾಂಕ ಎ ಬಿ ಸಿ ಗಳಿಗೆ A plus B plus C is equal to A plus B plus C ಆಗಿತ್ತು ಅಂದ್ರ ಸಹವರ್ತನೀಯ ಗುಣವನ್ನ ಹೊಂದಿದೆ ಅಂತ ಹೇಳ್ತೀವಿ. ಇನ್ನು ನಾಲ್ಕನೇದ್ದು ಅನನ್ಯತಾ ನಿಯಮ. ಅನನ್ಯತಾ ನಿಯಮ. ಅನನ್ಯತಾ ನಿಯಮ.
ಯಾವುದೇ ಪೂರ್ಣಾಂಕ ಎಗೆ ಎ ಪ್ಲಸ್ 0 is equal to 0 plus A, A plus 0 is equal to 0 plus A is equal to ನಮ್ಗೆ ಏನ್ ಬರುತ್ತ ಅಂದ್ರೆ ಎನೇ ಬರುತ್ತಾ ಅಂತ ಎ. ಹಿಂಗಿದ್ದಾಗ ಅನನ್ಯತಾ ನಿಯಮವನ್ನು ಹೊಂದಿದೆ ಅಂತ. ಸೊನ್ನೆಯನ್ನ ಪೂರ್ಣಾಂಕಗಳ ಅನನ್ಯತಾಂಶ ಅಥವಾ ಸಂಕಲನದ ಅನನ್ಯತಾಂಶ ಅಂತ ಹೇಳ್ತೀವಿ. ಪೂರ್ಣಾಂಕಗಳ ಸಂಕಲನದ ಅನನ್ಯತಾಂಶ ಅಂತ ಹೇಳ್ತೀವಿ. ಇನ್ನೊಂದು ಏನ್ ನೋಡೋದಂದ್ರ ಐದನೇದ್ದು ವಿಲೋಮ ನಿಯಮ. ವಿಲೋಮ ನಿಯಮ ಯಾವುದೇ ಪೂರ್ಣಾಂಕ ಎಗೆ ಎ ಪ್ಲಸ್ ಮೈನಸ್ ಎ ವಿಲೋಮವಾಗಿರುತ್ತದೆ ಅಥವಾ minus A plus A is equal to, ಇಲ್ಲಿ ಅನನ್ಯತಾ ನಿಯಮ ಅದರೊಳಗೆ ಏನ್ ಬಂದಿತ್ತಲ್ಲ, ಸೊನ್ನೆ ತಗೊಂಡಿದ್ವಿ, ಈ ಸೊನ್ನೆ ಬರುತ್ತಿಲ್ಲ. A plus minus A is equal to minus A plus A is equal to 0 ಬಂದಾಗ ಅದು ವಿಲೋಮ ನಿಯಮವನ್ನು ಪಾಲಿಸುತ್ತದೆ. ಪೂರ್ಣಾಂಕಗಳ ಸಂಕಲನದ ಮೇಲೆ ವಿಲೋಮ ನಿಯಮ ಪಾಲನೆ ಆಗ್ತಾ ಇದೆ ಅಂತ ಹೇಳ್ತೀವಿ ಇಲ್ಲಿ. ಇದಿಷ್ಟು ಗೊತ್ತಿದ್ರ ಇದನ್ನ ಈಸಿಯಾಗಿ ಮಾಡ್ಬೋದು. ಈಗ ಅಭ್ಯಾಸ ನೋಡೋಣ್ರಿ. ಫಸ್ಟ್ ಒನ್ನು, ಮೊತ್ತ -7 ಆಗಿರುತ್ತರ, ವ್ಯತ್ಯಾಸ -10, ವ್ಯತ್ಯಾಸ 0 ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕಗಳನ್ನ ಬರೆಯಿರಿ ಅಂತ ಹೇಳ್ಯಾರ. ಬರೆಯೋಣ ಈಗ. ಪರಿಹಾರ ಎ ತಗೊಂಡಾಗ ಮೊತ್ತ ಏನಾಗಿರ್ಬೇಕು ಅಂತ ಹೇಳ್ಯಾರ, -7. Just A is equal to -3, B is equal to -4 ತಗೊಂಡ್ರ A plus B is equal to A ಅಂದ್ರೆ ಏನಿದೆ -3 ಪ್ಲಸ್ ಆಫ್ -4 is equal to -3 -4 is equal to -7. ಮುಗೀತಿದು. Next B ವ್ಯತ್ಯಾಸ -20 -10 ಆಗಿರುವಂತೆ. ಈಗ A is equal to A is equal to 13, A is equal to 1 ತಗೊಳ್ಳಿ, ಬಿ is equal to 11 ತಗೊಳ್ಳಿ. B is equal to 11. A minus B is equal to 1 minus 11 is equal to -10. Next C part ನೋಡಿ. ವ್ಯತ್ಯಾಸ 0 ಆಗಿರುವಂತೆ ಒಂದು ಜೊತೆ ಪೂರ್ಣಾಂಕ. Just A is equal to 3, B is equal to 3 ತಗೊಳ್ಳಿ. ವ್ಯತ್ಯಾಸ ಅಂದ್ರೆ A minus B is equal to 3 minus 3 is equal to 0. ಈ ತರ ಮಾಡ್ಬೇಕು. ನೆಕ್ಸ್ಟ್ ಎರಡನೇದು ನೋಡ್ರಿ, ವ್ಯತ್ಯಾಸ 8 ಆಗುವಂತೆ ಒಂದು ಜೊತೆ ಪೂರ್ಣಾಂಕಗಳನ್ನ ಬರೆಯಿರಿ. ವ್ಯತ್ಯಾಸ 8 ಆಗುವಂತೆ ಒಂದು ಜೊತೆ ಪೂರ್ಣಾಂಕಗಳನ್ನು ಬರೆಯಿರಿ ಅಂತ ಹೇಳಾರ. ಎ ವ್ಯತ್ಯಾಸ 8 ಅಂತ ಹೇಳಾರ ನೋಡ್ರಿ. ಎ is equal to ನಾನು A is equal to 8, A is equal to -8 ತಗೊಂತೀನಿ. A is equal to -8 ತಗೊಂತೀನಿ. B is equal to -16 ತಗೊಂತೀನಿ. A minus B, A minus B ವ್ಯತ್ಯಾಸ ಅಂತ ಹೇಳಿದಕ್ಕ -8 ಮೈನಸ್ ಚಿಹ್ನೆ ಹಂಗ ಹೇಳ್ತೀನಿ. ವ್ಯತ್ಯಾಸ -16, ಇದೇನು -8 ಮೈನಸ್ ಆಫ್ ಮೈನಸ್ ಪ್ಲಸ್, 16 ಒಳಗೆ 8 ಹೋದ್ರೆ 8, ಪ್ಲಸ್ 8 ಬಂತು. ಬಿ ನೋಡ್ರಿ, ಮೊತ್ತ -5 ಆಗುವಂತೆ ಒಂದು ಋಣ ಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕವನ್ನ ಬರೆಯಿರಿ ಅಂತ ಹೇಳ್ಯಾರ. ಮೊತ್ತ -5 ಆಗ್ಬೇಕು. Simple. A is equal to -15 ತಗೋರಿ, ಬಿ is equal to 10. A ಮೊತ್ತ ಅಂತ ಹೇಳ್ಯಾರ. A plus B is equal to -15 plus 10 is equal to -5.
ಸಿಂಪಲ್ ಇದೆ. ನೆಕ್ಸ್ಟ್ ಬಿ ಆಯ್ತು. ಸಿ ನೋಡಿ, ವ್ಯತ್ಯಾಸ -3 ಆಗುವಂತೆ ಒಂದು ಋಣ ಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕ. ವ್ಯತ್ಯಾಸ -3 ಆಗುವಂತೆ ಒಂದು ಋಣ ಪೂರ್ಣಾಂಕ ಮತ್ತು ಒಂದು ಧನ ಪೂರ್ಣಾಂಕವನ್ನು ಬರೀರಿ ಅಂತ ಹೇಳ್ಯಾರ. ಎ is equal to ಋಣ ಪೂರ್ಣಾಂಕ ತಗೊಂತೀನಿ 5, ಧನ ಪೂರ್ಣಾಂಕ ಋಣ ಪೂರ್ಣಾಂಕ -5 ತಗೊಂತೀನಿ, ಧನ ಪೂರ್ಣಾಂಕ 8 ತಗೊಂತೀನಿ. ಮೈನಸ್ ಬರ್ಬೇಕಲ್ಲ, ಇದು ಪ್ಲಸ್ ಬರುತ್ತ. -5 ಇರ್ಲಿ, ಇದು ಇದನ್ನಷ್ಟ ಚೇಂಜ್ ಮಾಡೋಣ ಈಗ. ಇದನ್ನ 2 ಅಂತ ತಗೊಂಡ್ಬಿಡ್ತೀನಿ. 2 ವ್ಯತ್ಯಾಸ, ಅವ್ರು ಕೇಳಿರೋದು ವ್ಯತ್ಯಾಸ. ಒಂದ್ ನಿಮಿಷ, ವ್ಯತ್ಯಾಸ ಅಂತ ಹೇಳಿರೋದ್ರಿಂದ -8 ತಗೊಂತೀನಿ ಇದನ್ನ. A minus B is equal to -5 minus of -8. -5 minus of minus ಅಂದ್ರ ಪ್ಲಸ್, ಇದೇನಾಯ್ತು +3 ಬಂತು. ಈಗ ಇದೇ ರೀತಿ A is equal to -8 ತೋರ್ರಿ, B is equal to -5 ತೋರ್ರಿ, ಬಂದ್ಬಿಡುತ್ತ. A minus B is equal to -8 minus of -5 is equal to -8 plus 5. -8ರೊಳಗೆ 5 ಹೋದ್ರ -3. ಈ ರೀತಿ ಸಿ ನಂಬರ್ ಚೇಂಜ್ ಮಾಡಿದಾಗ ಆನ್ಸರ್ ಗೊತ್ತಾಗುತ್ತ. ಅಂದ್ರೆ ಟ್ರಯಲ್ ಅಂಡ್ ಎರರ್ ಮಾಡಿ ನೋಡ್ರಿ. ಒಂದೇ ಸರಿ ಎಲ್ಲಾ ವ್ಯಾಲ್ಯೂನು ನೆನಪಿಟ್ಕೊಳ್ಳೋದಕ್ಕಿಂತ ಈ ತರ ಮಾಡಿದ್ರ ಹಿಂಗ್ ಹಾಕಿದ್ರೆ ಬರುತ್ತನ ಅಂತ ನೋಡ್ಕೊಂಡ್ ಮಾಡಿದ್ರ ಬೇಗ ಅರ್ಥ ಆಗುತ್ತ. ನೆಕ್ಸ್ಟ್ ಮೂರನೇದು, ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಅನುಕ್ರಮವಾಗಿ ಮೂರು ಸುತ್ತುಗಳಲ್ಲಿ ಎ ತಂಡವು -40, -10, -40, 10, 0 ಅಂಕಗಳನ್ನ ಮತ್ತು ಬಿ ತಂಡವು 10, 0, -40 ಅಂಕಗಳನ್ನ ಗಳಿಸಿದವು. ಯಾವ ತಂಡವು ಹೆಚ್ಚು ಅಂಕವನ್ನ ಗಳಿಸಿತು? ಯಾವುದೇ ಕ್ರಮದಲ್ಲಿ ನಾವು ಪೂರ್ಣಾಂಕಗಳ ಸಂಕಲನ ಮಾಡಬಹುದೇ ಅಂತ ಕೇಳ್ಯಾರ. ಪರಿಹಾರ ನೋಡೋಣ್ರಿ ಈಗ. ಪರಿಹಾರ ನೋಡ್ರಿ, ಎ ತಂಡದ ಮೊತ್ತ ನೋಡೋಣ ಮೊದಲು. ಎ ತಂಡದ ಮೊತ್ತ ಅಂದ್ರ -40 ಪ್ಲಸ್ 10 ಪ್ಲಸ್ 0 is equal to -40, ಇದೇನಾಯ್ತು plus 10, 0 plus 10 ಅಂದ್ರೆ 10, ಏನ್ ಬಂತು? -30 ಬಂತು. ನೆಕ್ಸ್ಟ್ ಬಿ ತಂಡದ ಮೊತ್ತ, ಬಿ ತಂಡದ ಮೊತ್ತ 10 ಪ್ಲಸ್ 10 ಪ್ಲಸ್ 0 -40 ಈ ತರ ಇದೆ. ಅಂದ್ರ 10 ಮೈನಸ್ 40 is equal to ಏನಾಯ್ತು? -30. ಇದರಿಂದ ಏನ್ ಗೊತ್ತಾಯ್ತು? ತಂಡ ಎ is equal to ತಂಡ ಎದ ಮೊತ್ತ, ತಂಡ ಎದ ಮೊತ್ತ is equal to ತಂಡ ಬಿ the ಮೊತ್ತ, ತಂಡ ಬಿ the ಮೊತ್ತ ಇದೆ ಅಂತ ಗೊತ್ತಾಯ್ತು. ಹಂಗಂದ್ರೆ ನಾವ್ ಏನ್ ಹೇಳ್ಬೋದು? ಯಾವ ತಂಡವು ಹೆಚ್ಚು ಅಂಕವನ್ನು ಗಳಿಸಿತ್ತು? ಈ ಪಾರ್ಟ್ ಮುಗೀತು. ತಂಡ ಎದ ಮೊತ್ತ is equal to ತಂಡ ಬಿ the ಮೊತ್ತ, ಈ ಪಾರ್ಟ್ ಮುಗೀತು. ಯಾವುದೇ ಕ್ರಮದಲ್ಲಿ ನಾವು ಪೂರ್ಣಾಂಕಗಳ ಸಂಕಲನ ಮಾಡಬಹುದೇ? ಹೌದು, ಹೌದು, ಯಾವುದೇ ಕ್ರಮದಲ್ಲಿ, ಹೌದು, ಯಾವುದೇ ಕ್ರಮದಲ್ಲಿ ನಾವು ಪೂರ್ಣಾಂಕಗಳ ಸಂಕಲನ ಮಾಡಬಹುದು. ನಾವು ಪೂರ್ಣಾಂಕಗಳ ಸಂಕಲನ ಮಾಡಬಹುದು.
ಮುನ್ನ ಹೇಳಿಕೆಗಳು ಸರಿಹೊಂದುವಂತೆ ಖಾಲಿ ಸ್ಥಳಗಳನ್ನ ಭರ್ತಿ ಮಾಡಿ ಅಂತ ಹೇಳ್ಯಾರ. ನೋಡ್ರಿ, -5 ಪ್ಲಸ್ -8, ಇಲ್ಲಿ ಏನ್ ಬರುತ್ತಾ ಅಂತ ಕೇಳ್ಯಾರ, -5 ಬರುತ್ತ. ಇದು ಪರಿವರ್ತನೀಯ ನಿಯಮ, ಸಂಕಲನದ ಪರಿವರ್ತನೀಯ ನಿಯಮ ಅಂತ ಹೇಳ್ತಾರೆ ಇದಕ್ಕೆ. ಸಂಕಲನದ ಪರಿವರ್ತನೀಯ ನಿಯಮ. ನೆಕ್ಸ್ಟ್, -53 ಪ್ಲಸ್ 0 ಅನನ್ಯತಾಂಶ. ಇದು ಏನಂದ್ರ ಅನನ್ಯತಾಂಶ, ಸಂಕಲನದ ಅನನ್ಯತಾಂಶ 0. ಇಲ್ಲಿ ನೋಡ್ರಿ, ಇಲ್ಲಿ 17 ಐತಿ, ಪ್ಲಸ್ ಐತಿ, ಇಲ್ಲಿ ಏನ್ ಬರ್ಬೇಕಂದ್ರ -17 ಬರ್ಬೇಕು. ಇದಕ್ಕೇನಂತಾರ? ವಿಲೋಮ ನಿಯಮ. ವಿಲೋಮ ನಿಯಮ ಈಗಾಗ್ಲೇ ಹೇಳಿನ್ ನಾನು. ಮತ್ತಿಲ್ಲೇ 13 plus -12 plus dash is equal to 13. ನೋಡ್ರಿ, ಇಲ್ಲ ಫ್ಲವರ್ ಬ್ರಾಕೆಟ್, ಇದು ಬಿಗ್ ಬ್ರಾಕೆಟ್, ಬೋಡೋಮಾಸ್ ಪದ್ಧತಿ ಅಂತ ಬರುತ್ತಾ, ಅದ್ರೊಳಗ ಬಿ ಹಂಗ ಒಂದ್ ಸ್ವಲ್ಪ ಹೇಳ್ಬಿಡ್ತೀನಿ. ಬೋರ್ಡ್ ಮಾಸ್ ಬ್ರಾಕೆಟ್ದೊಳಗ 4 ತರ ಬರ್ತಾವು. Line bracket, line bracket, smaller bracket, flower bracket, bigger bracket ಅಂತಂದ ಇವನ್ನ ಕ್ರಮವಾಗಿ ಬಳಸ್ಬೇಕು. ಇಲ್ಲಿ ನೋಡ್ರಿ, ಸ್ಮಾಲ್ ಬ್ರಾಕೆಟ್ ಆದ ನಂತರ ಬಿಗ್ ಬ್ರಾಕೆಟ್ ಬಂದೈತಿ, ಸ್ಮಾಲ್ ಬ್ರಾಕೆಟ್, ಬಿಗ್ ಬ್ರಾಕೆಟ್, ಈ ತರ. ಬಿಗ್ ಬ್ರಾಕೆಟ್ ಅನ್ನೋದಕ್ಕಿಂತ ಇದಕ್ಕ ದೀರ್ಘಾವರಣ ಅಂತ ಹೇಳ್ತಾರ ಕನ್ನಡದಾಗ, ಅಂದ್ರ ದೀರ್ಘಾವರಣ. ಹೈಯರ್ ಕ್ಲಾಸ್ನೊಳಗೆ ಇದ್ರ ಬಗ್ಗೆ ಎಲ್ಲ ನೋಡ್ತೀರಿ ನೀವು. ಇಲ್ಲಿ ಏನಿಲ್ಲ ಹಂಗಂದ್ರ -7 ಇಲ್ಲ. ಇದೇನು ಸಹವರ್ತನ ನಿಯಮ, ಸಹವರ್ತನೀಯ ನಿಯಮ, ಸಹವರ್ತನ ಸಂಕಲನದ ಸಹವರ್ತನೀಯ ನಿಯಮವಾಗಿದೆ ಇದು. ಇಲ್ಲಿ ನೋಡ್ರಿ, -4 ಪ್ಲಸ್ 15 ಪ್ಲಸ್ -3, ಇಲ್ಲೇನಿಲ್ಲ, -3 ಇಲ್ಲ. ಇದು ಸಹವರ್ತನೀಯ ನಿಯಮ, -3 ಅಂತ ಹೇಳ್ತಾರೆ. ಸಹವರ್ತನೀಯ ನಿಯಮ. ಸಹವರ್ತನೀಯ ನಿಯಮವಾಗಿದೆ.
ಇದಿಷ್ಟು ಈ ವಿಡಿಯೋದಲ್ಲಿ. ಈ ಅಭ್ಯಾಸ ಕಂಪ್ಲೀಟ್ ಆಯ್ತು. ಈಗ ಅಭ್ಯಾಸ 1.1 ಮುಗೀತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇದನ್ನು ಶೇರ್ ಮಾಡಿ, ಮತ್ತೆ ಈ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಅನ್ನು ಒತ್ತಿ. ಮತ್ತೆ ಈ ವಿಡಿಯೋ ಯಾವ ತರ ಹೆಲ್ಪ್ಫುಲ್ ಆಯಿತು ಎಂಬುದನ್ನು ಕಮೆಂಟ್ ಮಾಡಿ.